ಹಾಲಿವುಡ್ ಆಗಿರ್ಲಿ, ಫುಟ್‌ಬಾಲ್ ಆಗಿರ್ಲಿ, ಸಂಗೀತ ಕ್ಷೇತ್ರವೇ ಆಗಿರ್ಲಿ, ಇಸ್ರೇಲ್ ಅನ್ನ ಎಲ್ಲಾ ಕಡೆ ಬಹಿಷ್ಕರಿಸಲಾಗ್ತಿರುವ ಬೆಳವಣಿಗೆ ಯಾಕೆ ಮಹತ್ವದ್ದಾಗಿದೆ? ಯುರೋಪಿನಲ್ಲೂ ಇಸ್ರೇಲ್ ಬಹಿಷ್ಕಾರಕ್ಕೆ ಒತ್ತಡ ಹೆಚ್ಚಿರೋದ್ರ ಪರಿಣಾಮ ಏನಾಗಬಹುದು? ಕಳೆದ ವಾರ ಸ್ಪೇನ್ನ ಅತಿದೊಡ್ಡ ಸೈಕ್ಲಿಂಗ್ ರೇಸ್ ನಡೀತು. ಪ್ರಪಂಚದಾದ್ಯಂತ ಸೈಕ್ಲಿಸ್ಟ್ಗಳು ಇದರಲ್ಲಿ ಭಾಗವಹಿಸ್ತಾರೆ. ಇದು ಯುರೋಪ್ ಅಥವಾ ವಾಸ್ತವವಾಗಿ ಪ್ರಪಂಚದಾದ್ಯಂತ ಅತ್ಯುತ್ತಮ ಸೈಕ್ಲಿಂಗ್ ರೇಸ್ಗಳಲ್ಲಿ ಒಂದಾಗಿದೆ. ಇಸ್ರೇಲಿ ಸೈಕ್ಲಿಸ್ಟ್ಗಳು ಕೂಡ ಇದರಲ್ಲಿ ಭಾಗವಹಿಸಿದ್ರು ಮತ್ತು ಸ್ಪೇನ್ನ ಜನ ಅವರನ್ನ ಬಹಿಷ್ಕರಿಸೋಕೆ ಆಗ್ರಹಿಸಿ ಪ್ರತಿಭಟಿಸ್ತಾ ಇದ್ರು. ಆದರೆ ಕ್ರೀಡಾ ಆಡಳಿತ ಮಂಡಳಿ ಅವರನ್ನ ಬಹಿಷ್ಕರಿಸಿರ್ಲಿಲ್ಲ. ರೇಸ್ ಪ್ರಾರಂಭ ಆದಾಗ ದೊಡ್ಡ ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಸೇರಿದ್ರು. ಕಡೆಗೆ ಆಟವನ್ನ ಕೈ ಬಿಡಬೇಕಾಯಿತು. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಇಸ್ರೇಲ್ ಪಾಲ್ಗೊಂಡಿದ್ರಿಂದಾಗಿ ಇಂತಹ ಜಾಗತಿಕ ಕಾರ್ಯಕ್ರಮ ರದ್ದುಗೊಳಿಸಬೇಕಾಗಿ ಬಂದಿರೋದು ಇದೇ ಮೊದಲು. ಕ್ರೀಡೆ ವಿಶ್ವಾದ್ಯಂತ ಬಲವಾದ ಭಾವನಾತ್ಮಕ ಪ್ರತಿಕ್ರಿಯೆ ಉಂಟು ಮಾಡುವ ಒಂದು ಅಖಾಡ. ವಿಶ್ವಾದ್ಯಂತ ಆಡುವ ಕ್ರೀಡೆಗಳಲ್ಲಿ ಫುಟ್‌ಬಾಲ್, ಸೈಕ್ಲಿಂಗ್, ಹಾಕಿ ಮತ್ತು ಬಾಕ್ಸಿಂಗ್ ಸೇರಿವೆ. ಈ ಕ್ರೀಡೆಗಳಲ್ಲಿ ಇಸ್ರೇಲ್ ಬಹಿಷ್ಕಾರ ನಿಧಾನವಾಗಿ ಪ್ರಾರಂಭವಾಗ್ತಿದೆ ಮತ್ತು ಇದು ಈಗ ಜಾಗತಿಕ ಕ್ರಾಂತಿ ಅಂತ ಕರೆಯಬಹುದಾದ ಮಟ್ಟದಲ್ಲಿದೆ. ಸೆಪ್ಟೆಂಬರ್ ಇಪ್ಪತ್ಮೂರರಂದು ಯುರೋಪಿಯನ್ ಅಸೋಸಿಯೇಷನ್ ಫಾರ್ ಫುಟ್‌ಬಾಲ್ ಅಂದ್ರೆ ಯುಇಎಫ್ಎ ಸಭೆ ನಡೀತಿದೆ. ಈ ಸಭೆಯಲ್ಲಿ ಇಸ್ರೇಲ್ ಅನ್ನ ಯುಇಎಫ್ಎನಿಂದ ಹೊರಹಾಕಬೇಕಾ ಅನ್ನೋ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಏಷ್ಯಾದ ಅನೇಕ ಸ್ಥಳಗಳಲ್ಲಿ ಇಸ್ರೇಲ್ನ ಕ್ರೀಡಾ ಕ್ಷೇತ್ರವನ್ನ ಶಾಶ್ವತವಾಗಿ ಬಹಿಷ್ಕರಿಸಲಾಗಿದೆ. ಯುರೋಪಿನಲ್ಲಿರುವ ಇಸ್ರೇಲ್ ಬಿಳಿ ವಸಾಹತುಶಾಹಿ ರಾಜ್ಯ. ಅಲ್ಲಿನ ಬಿಳಿಯರು ವಸಾಹತುಶಾಹಿಯಂತೆ ಬದುಕ್ತಿದ್ದಾರೆ. ಅದಕ್ಕಾಗಿಯೇ ಅವರು ಯುರೋಪ್ನಲ್ಲಿ ಆಡ್ತಾರೆ ಮತ್ತು ಯುರೋಪಿಯನ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಈಗ ಇಸ್ರೇಲ್ ಸಾಕಷ್ಟು ಒತ್ತಡ ಹೇರಿದ್ದರೂ ಇಲ್ಲೂ ಕೂಡ ಬಹಿಷ್ಕಾರದ ಸಾಧ್ಯತೆ ಇದೆ. ವಿಶ್ವದ ಉಳಿದ ಕ್ರೀಡೆಗಳದ್ದೇ ಒಂದು ತೂಕವಾದರೆ ಫುಟ್ಬಾಲ್ನದ್ದೇ ಮತ್ತೊಂದು ತೂಕ. ಜಗತ್ತಿನ ಬೇರೆ ಯಾವುದೇ ಕ್ರೀಡೆ ಫುಟ್ಬಾಲ್ನ ಜನಪ್ರಿಯತೆಯ ಹತ್ರವೂ ಬರೋದಿಲ್ಲ. ಆದ್ರಿಂದ ಇಸ್ರೇಲನ್ನ ಯುಇಎಫ್ಎನಿಂದ ಹೊರಹಾಕಿದ್ರೆ ಅದು ದೊಡ್ಡ ಬೆಳವಣಿಗೆ ಆಗಿರುತ್ತೆ ಮತ್ತಿದು ಹಲವು ವರ್ಷಗಳಿಂದ ಕೇಳಿ ಬರ್ತಿರುವ ಬೇಡಿಕೆನೂ ಹೌದು. ಈ ಬೇಡಿಕೆಯ ಹಿನ್ನೆಲೆಯಲ್ಲಿ ಹಲವಾರು ಪ್ರಾಥಮಿಕ ಸಭೆಗಳನ್ನು ಕೂಡ ನಡೆಸಲಾಯಿತು. ಆದರೆ ಪ್ರತಿಯೊಂದು ಪಾಶ್ಚಿಮಾತ್ಯ ಸಂಘಟನೆಯಂತೆ ಇಲ್ಲಿಯೂ ಬೂಟಾಟಿಕೆ ಇದೆ. ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದಾಗ ಕೆಲವೇ ದಿನಗಳಲ್ಲಿ ಅವರನ್ನ ಒಲಿಂಪಿಕ್ಸ್ನಿಂದ, ವಿಶ್ವಕಪ್ನಿಂದ, ಫಿಫಾದಿಂದ ಎಲ್ಲ ಕಡೆಯಿಂದ ಹೊರಹಾಕಲಾಯಿತು. ಆದರೆ ಇಸ್ರೇಲ್ ಅನ್ನ ಮಾತ್ರ ಹೊರಹಾಕಲಾಗ್ತಿಲ್ಲ. ಇದು ಪಾಶ್ಚಿಮಾತ್ಯ ಬೂಟಾಟಿಕೆಯನ್ನ ತೋರ್ಸತ್ತೆ. ಆದ್ರೆ ಅದಕ್ಕೂ ಒಂದು ಮಿತಿ ಇದೆ ಮತ್ತು ಒಂದು ಕೊನೆ ಬಂದೇ ಬರತ್ತೆ. ಹಾಗಾಗಿನೇ ಮಂಗಳವಾರದ ಸಭೆ ಮುಖ್ಯವಾಗಲಿದೆ. ಅಲ್ಲಿ ಏನಾಗ್ಲಿದೆ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದ್ರೆ ಬೇರೆಡೆ ವಿವಿಧ ಕ್ರೀಡಾಕೂಟಗಳಲ್ಲಿ ಇಸ್ರೇಲ್ ಅನ್ನ ಬಹಿಷ್ಕರಿಸಲಾಗ್ತಿದೆ ಮತ್ತು ಈ ಬಹಿಷ್ಕಾರ ಕ್ರೀಡೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಇತರ ಕಲಾ ಪ್ರಕಾರಗಳು ಮತ್ತು ವಿಭಿನ್ನ ಕ್ಷೇತ್ರಗಳಿಗೂ ವ್ಯಾಪಿಸಿದೆ. ಅತ್ಯಂತ ಮುಖ್ಯವಾಗಿ ಸಿನಿಮಾ ಕ್ಷೇತ್ರ. ಇಸ್ರೇಲ್ ಪರ ಲಾಬಿ ಮತ್ತು ಯಹೂದಿ ಲಾಬಿ ಹಾಲಿವುಡ್ ಮೇಲೆ ಎಷ್ಟು ನಿಯಂತ್ರಣ ಹೊಂದಿದೆ ಅನ್ನೋದು ಎಲ್ಲರಿಗೂ ತಿಳಿದಿರುವ ವಿಷಯ. ಒಬ್ಬ ನಟ ಅಥವಾ ನಿರ್ದೇಶಕ ಇಸ್ರೇಲ್ ವಿರುದ್ಧ ಏನಾದರೂ ಹೇಳಿದ್ರೆ ಅವರನ್ನ ಬಹಿಷ್ಕರಿಸಲಾಗತ್ತೆ. ಆದರೆ ಅಲ್ಲೂ ಪರಿಸ್ಥಿತಿ ಗಣನೀಯವಾಗಿ ಬದಲಾಗಿದೆ. ವೆನಿಸ್ ಆಗಿರಲಿ, ಮುಂಬರುವ ಟೊರಾಂಟೊ ಚಲನಚಿತ್ರೋತ್ಸವ ಆಗಿರಲಿ ಅಥವಾ ಎಮ್ಮಿ ಪ್ರಶಸ್ತಿಗಳಾಗಲಿ, ಹೆಚ್ಚಿನ ಸಂಖ್ಯೆಯ ನಟರು, ನಿರ್ದೇಶಕರು ಮತ್ತು ಬರಹಗಾರರು ಇಸ್ರೇಲ್ ಅನ್ನ ಬಹಿಷ್ಕರಿಸುತ್ತಿದ್ದಾರೆ. ಅವರು ಅದರ ವಿರುದ್ಧ ಮಾತನಾಡ್ತಿದ್ದಾರೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಹಾಲಿವುಡ್ ವ್ಯಕ್ತಿಗಳು ಇಸ್ರೇಲ್ ಅನ್ನ ಬಹಿಷ್ಕರಿಸುವಂತೆ ಒತ್ತಾಯಿಸಿ ಪತ್ರ ಬರೆದಿದ್ದಾರೆ.
ಹಾಗಿರುವಾಗ ಜಿಯೋನಿಸ್ಟರು ಅಥವಾ ಲಾಬಿಯಿಂದ ಬಂದ ಅನೇಕ ಸ್ಟುಡಿಯೋ ಮಾಲೀಕರು ಅದನ್ನ ವಿರೋಧಿಸುತ್ತಿದ್ದಾರೆ. ಆದರೆ ಇಸ್ರೇಲ್ ವಿರುದ್ಧದ ದನಿ ಈಗ ಸುನಾಮಿಯ ರೂಪ ಪಡೆದುಕೊಂಡಿದೆ. ಇಸ್ರೇಲ್ ವಿರುದ್ಧ ಧ್ವನಿ ಎತ್ತೋರು ಮುಸ್ಲಿಮರು ಮಾತ್ರ ಅಲ್ಲ, ಜಾಗತಿಕವಾಗಿ ಸರ್ವಧರ್ಮೀಯರು, ಯಾವುದೇ ಧರ್ಮವನ್ನ ನಂಬದವರು, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳು, ಯುವಜನರು, ಮಹಿಳೆಯರು ಇಸ್ರೇಲ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ತಮ್ಮ ವೃತ್ತಿ ಜೀವನವನ್ನ ಪಣಕ್ಕಿಟ್ಟು ಖ್ಯಾತನಾಮರು ಇಸ್ರೇಲ್ ಅನ್ನ ಖಂಡಿಸ್ತಿದ್ದಾರೆ. palestine ಪರವಾಗಿ ಮಾತನಾಡ್ತಿದ್ದಾರೆ, palestine ಅನ್ನ ಬೆಂಬಲಿಸಿ ಅದರ ಸಂಕೇತಗಳನ್ನ ಧರಿಸ್ತಿದ್ದಾರೆ. ಇದು Israel ಜಿಯೋನಿಸ್ಟ್ ಲಾಬಿ ಹಾಗೂ ಅವರ ಬೆಂಬಲಿಗ ಪಡೆಯನ್ನ ಕಂಗೆಡಿಸಿದೆ. ಎರಡು ವರ್ಷಗಳ ಹಿಂದೆಯೂ ಹಾಲಿವುಡ್ನಲ್ಲಿ ಇಸ್ರೇಲ್ ಅನ್ನ ಬಹಿಷ್ಕರಿಸುವಂತೆ ಕರೆ ನೀಡೋಕೆ ಯಾರೂ ಧೈರ್ಯ ಮಾಡ್ತಿರ್ಲಿಲ್ಲ. ಆದರೆ ಇವತ್ತು ಪ್ರಮುಖ ನಟರು, ನಿರ್ದೇಶಕರು, ನಿರ್ಮಾಪಕರು ಇಸ್ರೇಲ್ ವಿರುದ್ಧ ದನಿ ಎತ್ತುತ್ತಾ ಇದ್ದಾರೆ. ಅವರು ಅದರ ಬಗ್ಗೆ ಬಹಿರಂಗವಾಗಿ ಮಾತನಾಡ್ತಿದ್ದಾರೆ. ಬಹಳ ಪ್ರಸಿದ್ಧ ಫುಟ್ಬಾಲ್ ಆಟಗಾರ ಎರಿಕ್ ಕ್ಯಾಂಟೋನಾ ಈ ವಾರ ಅದರ ಬಗ್ಗೆ ಮಾತಾಡಿದ್ದಾರೆ. ಹಾಲಿವುಡ್ನಲ್ಲಿ ಅನೇಕ ಜನ ಬಹಿಷ್ಕಾರದ ಬಗ್ಗೆ ಮಾತನಾಡ್ತಿದ್ದಾರೆ. ಈ ವಾರದ ಎಲ್ಲ ಪ್ರಶಸ್ತಿ ಪ್ರದಾನ ಸಮಾರಂಭಗಳಲ್ಲಿ, ವಿಶೇಷವಾಗಿ ಎಮ್ಮಿ ಪ್ರಶಸ್ತಿಗಳಲ್ಲಿ ಜನ ಫೆಲೆಸ್ತೀನಿಯನ್ ಸ್ಕಾರ್ಫ್ಗಳನ್ನು ಧರಿಸಿ ಸಾಧ್ಯವಾದಷ್ಟು ಸಾಂಕೇತಿಕ ರೀತಿಯಲ್ಲಿ ಮಾತನಾಡ್ತಿರೋದು ಕಂಡಿದೆ. ವೆನಿಸ್ ಚಲನಚಿತ್ರೋತ್ಸವದಲ್ಲೂ ಹೆಚ್ಚಿನ ಸಂಖ್ಯೆಯ ಜನ ಇಸ್ರೇಲ್ ಅನ್ನ ಬಹಿಷ್ಕರಿಸುವಂತೆ ಕರೆ ನೀಡ್ತಾ ಇದ್ರು. ಮತ್ತೊಂದು ಪ್ರಮುಖ ವೇದಿಕೆ ಯೂರೋವಿಷನ್. ಯೂರೋವಿಷನ್ ಯುರೋಪಿನ ಅತಿದೊಡ್ಡ ಸಂಗೀತ ಕಾರ್ಯಕ್ರಮ. ಅಲ್ಲಿ ಎಲ್ಲ ಯುರೋಪಿಯನ್ ರಾಷ್ಟ್ರಗಳು ತಮ್ಮದೇ ಆದ ಆಯ್ದ ಹಾಡುಗಳನ್ನ ತರತ್ತೆ ಮತ್ತು ಅವುಗಳನ್ನ ಹಾಡುವ ಗಾಯಕ ಆ ದೇಶವನ್ನ ಪ್ರತಿನಿಧಿಸ್ತಾನೆ. ಇಡೀ ಜಗತ್ತು ಯಾವ ದೇಶದ ಹಾಡು ನಂಬರ್ ಒನ್ ಆಗತ್ತೆ ಅನ್ನೋದರ ಮೇಲೆ ಮತ ಚಲಾಯಿಸುತ್ತೆ. ಈಗ ಯೂರೋವಿಷನ್ನಲ್ಲೂ ಇಸ್ರೇಲ್ ಬಗ್ಗೆ ವಿರೋಧ ಎದ್ದಿದೆ. ಯೂರೋವಿಷನ್ನಲ್ಲಿ ಕನಿಷ್ಠ ಆರು ದೇಶಗಳು ಯುರೋಪಿಯನ್ ಆಗಿವೆ. ಈ ಬಾರಿ ಇಸ್ರೇಲ್ ಯೂರೋವಿಷನ್ನಲ್ಲಿ ಭಾಗವಹಿಸಿದ್ರೆ ತಾವು ಭಾಗವಹಿಸೋದಿಲ್ಲ ಅಂತ ಅವು ಘೋಷಣೆ ಮಾಡಿವೆ. ಯೂರೋವಿಷನ್ನಲ್ಲೂ ಬೂಟಾಟಿಕೆ ಕಂಡು ಬಂದಿದೆ. ರಷ್ಯಾವನ್ನ ತಕ್ಷಣವೇ ಹೊರಹಾಕಲಾಯಿತು. ಆದರೆ ಇಸ್ರೇಲ್ ನರಮೇಧದ ಹೊರತಾಗಿಯೂ ಭಾಗವಹಿಸೋದಕ್ಕೆ ಅವಕಾಶ ಕೊಡಲಾಯಿತು. ಈಗ ಯೂರೋವಿಷನ್ ಮೇಲೂ ನೇರ ದಾಳಿಯನ್ನ ಕಾಣಬಹುದು. ಜನ ನೇರವಾಗಿ ಪ್ರತಿಭಟಿಸುತ್ತಿದ್ದಾರೆ. ಈ ಅಭಿಯಾನವನ್ನ ಮುನ್ನಡೆಸುವ ಎರಡು ದೇಶಗಳಿವೆ. ಮುಂಚೂಣಿಯಲ್ಲಿರುವ ಆ ಎರಡು ದೇಶಗಳು ಸ್ಪೇನ್ ಮತ್ತು ಪೋರ್ಚುಗಲ್. ಸ್ಪೇನ್ ಕೂಡ ನಿರ್ಬಂಧಗಳನ್ನ ವಿಧಿಸಿದೆ. ಸ್ಪೇನ್ ಇಸ್ರೇಲ್ ವಿರುದ್ಧ ವ್ಯಾಪಾರ ಬಹಿಷ್ಕಾರ ಪ್ರಾರಂಭಿಸಿದೆ. ಫಿಫಾ ವಿಶ್ವಕಪ್ ಅರ್ಹತಾ ಸುತ್ತಿನಿಂದ ಇಸ್ರೇಲ್ ಅನ್ನ ತೆಗೆದುಹಾಕದೇ ಇದ್ರೆ ವಿಶ್ವಕಪ್ನಲ್ಲಿ ತಾನು ಭಾಗವಹಿಸೋದಿಲ್ಲ ಅಂತ ಸ್ಪೇನ್ ಬೆದರಿಕೆ ಹಾಕಿದೆ. ಸ್ಪೇನ್ ವಿಶ್ವದ ಅತ್ಯುತ್ತಮ ಫುಟ್ಬಾಲ್ ಆಡುವ ರಾಷ್ಟ್ರಗಳಲ್ಲಿ ಒಂದು. ಫಿಫಾ ವಿಶ್ವಕಪ್ ಅನ್ನು ಗೆದ್ದಿರುವ ದೇಶ ಅದು. ಫಿಫಾ ವಿಶ್ವಕಪ್ನಲ್ಲಿ ಭಾಗವಹಿಸೋದಿಲ್ಲ ಅಂತ ಬೆದರಿಕೆ ಹಾಕಿದ್ರೆ ಫಿಫಾ ಕತೆ ಅಯೋಮಯ ಆಗಲಿದೆ. ಆದಾಯ ನಷ್ಟ ಮತ್ತು ಇತರ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಮಂಗಳವಾರ ಯುಇಎಫ್ಎ ಬಹಿಷ್ಕಾರದ ನಿರ್ಧಾರವನ್ನ ಮಾಡಿದ್ರೆ, ಇಸ್ರೇಲ್ ಅಲ್ಲಿ ಆಡೋದಿಲ್ಲ ಅಂತ ಪ್ರಕಟ ಮಾಡಿದ್ರೆ ಫಿಫಾ ಕೂಡ ಇಸ್ರೇಲ್ ಅನ್ನ ಹೊರಹಾಕುವ ಪ್ರಸ್ತಾಪವನ್ನ ಅಂಗೀಕರಿಸುತ್ತೆ. ಇದು ಕೂಡ ದೊಡ್ಡ ಅಭಿಯಾನ ಆಗಲಿದೆ. ಈ ನಿಟ್ಟಿನಲ್ಲಿ ಒಂದು ಪ್ರಮುಖ ಚಳುವಳಿ ಕಾಣ್ತಾ ಇದೆ. ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಫೆಲೆಸ್ತೀನಿಯರನ್ನ ಕೊಂದ ಇಸ್ರೇಲ್ ದುಷ್ಟತನದ ವಿರುದ್ಧ ಇದು ದೊಡ್ಡ ಹೆಜ್ಜೆಯಾಗಿದೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಆಯೋಗ ತನ್ನ ಅಂತಿಮ ವರದಿಯನ್ನು ಸಲ್ಲಿಸಿದ್ದು, ಅದು ನಡೆಸಿರುವುದನ್ನ ನರಮೇಧ ಅಂತ ಅಧಿಕೃತವಾಗಿ ಕರೆದಿದೆ. ಗಾಜಾದಲ್ಲಿ ಇಸ್ರೇಲ್ ನಡೆಸ್ತಿರೋದು ನರಮೇಧ ಅಂತ ಇಡೀ ವಿಶ್ವವೇ ಆರೋಪಿಸ್ತಾ ಇತ್ತು. ಈಗ ವಿಶ್ವಸಂಸ್ಥೆಯೇ ಅಧಿಕೃತವಾಗಿ ಅದನ್ನ ಘೋಷಣೆ ಮಾಡಿದೆ.
ಇದು ಇಸ್ರೇಲ್ಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.